ನಮ್ಮ ಇಡೀ ದಕ್ಷಿಣ ಕನ್ನಡದಲ್ಲಿ ಹೈಯೆಸ್ಟ್ ಪಾಪ್ಯುಲೇಷನ್ ಇರೋದು ಬಿಲ್ಲವಾಸ್ ಅಂತ ಹೇಳಿದರೆ ಪೂಜಾರಿಗಳು.
ಈರ್ ಜಪ್ಪುನ ಓಲು ಉಲೇ ಜಪ್ಪುರ ಇತ್ತೆ ಪಿದೆ ಕುಲ್ಲುನ.
ಪಂಡ ಮುಲಾಮು ಕೊರಿಯೆರ್. ಅವು 3 ಗಂಟೆ ರಾತ್ರಿ ಆನಾಗ ಪೋಕ್ಲ ಬರ್ತದೆ ಫುಡ್.
ಎಷ್ಟು ದೂರ ಉಂಟು ಇಲ್ಲಿಂದ ಮನೆ?
ಇಲ್ಲಿಂದ ಒಂದು 1 ಕಿಲೋಮೀಟರ್.
1 ಕಿಲೋಮೀಟರ್ ಉಂಟಾ? ಹೋಗುವನ? ಹರೀಶ್ ಕುಮಾರ್ರ ಮಗ ಬೆಳ್ತಂಗಡಿಯಲ್ಲಿ MLC. Abhi, ನಮಸ್ತೆ. ಇಂದು ರೆಕಾರ್ಡ್ ಒಂದುಂಟು ಕಾಲ್. ಮನೆ ತಲುಪಿದ್ದೇವೆ. ನಮಗೆ ಅವರು ಸುಕೇಶ್ ಅಲ್ಲ, ಸುಕೇಶ್ ಪೂಜಾರಿ ಅವರು ಇನ್ಸ್ಟಾಗ್ರಾಮಲ್ಲಿ ಮೆಸೇಜ್ ಮಾಡಿದರು. ಅವರ ರಿಲೇಷನ್ ಅಂತೆ. ನಿಮ್ಗೆ ಏನಾಗ್ತದೆ ಅವರು?
ನೀರ.
ಯಾವುದು?
ನೀರ, ನೀರ.
ಹಾಂ, ನೀರು ಇಳಿಸ್ತಿದ್ರು, ನೀರು ಇಳಿಸ್ತಿದ್ರು. ಈಗ ನಿಮಗೆ ಬೇರೆ ಯಾರಿದ್ದಾರೆ? ನಮಗೆ ಇನ್ಸ್ಟಾಗ್ರಾಮಲ್ಲಿ ಒಂದು ವಾರದಿಂದ ಒಬ್ಬರ ಮೆಸೇಜ್ ಬರ್ತಾ ಉಂಟು. ಏನೋ ಹುಷಾರಿಲ್ಲ, ಕಾಲಿಗೇನ ತಾಗಿದೆ, ಅಷ್ಟೇ ನಮಗೆ ಗೊತ್ತು. ಮತ್ತು ಪ್ಲೇಸ್ ಎಂಥದ್ದು, ಎಲ್ಲಿ ಅಂತ ಇಲ್ಲ. ಈಗ ಒಂದು ಕಾಲ್ ಬಂತು, ಬಹುಶಃ ಅವ್ರದ್ದೇ ಇರ್ಬೋದು, ನಂಬರ್ ಕೊಟ್ಟಿದ್ರು. ನೋಡುವ ಯಾರಂತೇಳಿ. ಆದರೆ ನಾವು ಅಲ್ಲಿಗೆ ಹೋಗ್ತೇವೆ ಅಂತ ಹೇಳಿದರೆ ಎಷ್ಟು ದೂರ ಮತ್ತು ವ್ಯಕ್ತಿ ಯಾರು, ಎಂಥ ವಿಷಯ ಗೊತ್ತಿಲ್ಲ. ಒಂದು ಕಾಲ್ ಮಾಡಿದರು, ಅದೇ ನಂಬರ್ ಇರ್ಬೋದು. ನಾನೀಗ ರಿಟರ್ನ್ ಕಾಲ್ ಮಾಡ್ತೇನೆ, ನೋಡುವ. ಲೌಡ್ ಸ್ಪೀಕರ್ ಇಟ್ಟಿದ್ದೇನೆ. ಯಾರು ಮಾತಾಡೋದು? ಕಾಲ್ ಮಾಡಿದ್ರಾ?
ಅದು ನಾವು ಮಾತಾಡಿದ್ರು. ನಮ್ದು ಮನೆಯವ್ರದ್ದು ಕಾಲೆಲ್ಲ ಕೊಯ್ತು. ಸುಕೇಶ್ ನಂಬರ್ ಕೊಟ್ಟಿಲ್ಲ.
ಹೌದಾ? ಇದು ಎಲ್ಲಿ ಆಗ್ತದೆ?
ಇದು ಕಕ್ಕೆ ಪದವು.
ಅದು ಎಲ್ಲಿ ಕಕ್ಕೆ ಪದವು?
ಕಕ್ಕೆ ಪದವು, ಬಂಟ್ವಾಳ.
ಬಂಟ್ವಾಳವ?
ಸುಕೇಶ್, ಸುಕೇಶ್, ಸುಕೇಶ್ ಅಂತ ಇಲ್ಲಿ ನಂಬರ್ ಕೊಟ್ಟದ್ದು.
ಹೌದು, ನಿಮ್ದು ಈಗ ಬಂಟ್ವಾಳ ಅಂತ ಹೇಳಿದ್ರೆ ಬರುದು ಎಲ್ಲಿಂದ, ಹೇಗೆ ಈಗ?
ನೀವು ಬೆಳ್ತಂಗಡಿಯಿಂದ ಬಂದ್ಬಿಟ್ಟು ಬೆಳ್ತಂಗಡಿಯಿಂದ ಕಲ್ಲೇರಿಗೆ ಬಂದು.
ಉಪ್ಪಿನ ಅಂಗಡಿ.
ಅಲ್ಲ, ಕಲ್ಲೇರಿ ಉಂಟಲ್ಲ, ಕಲ್ಲೇರಿ ಉಪ್ಪಿನ ಅಂಗಡಿಯಿಂದ
ಹಾ, ಗೊತ್ತಾಯ್ತು, ಉಪ್ಪಿನ ಅಂಗಡಿ ಹಿಂದೆ ಕಲ್ಲೇರಿ.
ಹೌದು, ಕಲ್ಲೇರಿಯಿಂದ ಬಂದ್ಬಿಟ್ಟು ಅಲ್ಲಿ ಕಕ್ಕೆಪದವು ರೋಡ್ ಉಂಟು. ಅಲ್ಲೂ ಸಹ ಬಂದು ಕಕ್ಕೆಪದವು ಅಲ್ಲಿ ಗರುಡಿ ಅಂತ ಹೇಳಿ, ಮಜ್ಜಿಗುಡ್ಡೆ ಅಂಗನವಾಡಿ ಅಂತ ಹೇಳಿದ್ರೆ ಯಾರು ರಿಕ್ಷಾದವರು ಬಿಡ್ತಾರೆ.
ಅಲ್ಲ, ನಾವು ನಮ್ಮ ವೆಹಿಕಲ್ ಅಲ್ಲಿ ಬರ್ತೇವೆ. ಇದು ಎಂತ ಆಗಿದೆ ಅವರಿಗೆ?
ಅದು ಎಂತನ ಇದು ನಂದಿದ್ದು.
ಮುಳ್ಳೆ ಮುಷ್ಟಿಯರು ಎಲ್ಲ ಕೊಳ್ತೋಗಿದೆ ಕಾಲು.
ನಿಮ್ಮ ತಂದೆ ಈಗ?
ನನ್ನ ತಂದೆ.
ಹೆಸರೆಂತ ನಿಮ್ದು?
ನಂದು ಆಕಾಶ, ತಂದೆ ಹೆಸರು ಕುಂಜಿರ ಪೂಜಾರಿ ಅಂತ.
ಕುಂಜಿರ ಪೂಜಾರಿ.
ಹಾ, ಹೌದು.
ಓಕೆ, ಈಗ ಬಂದ್ರೆ ಸಿಗ್ತೀರಾ ನೀವು?
ಹಾ, ನಾವೀಗ ಮನೆಯಲ್ಲಿ ಇದ್ದೀವಿ.
ಉಜಿರೆಯಿಂದ ಎಷ್ಟು ಕಿಲೋಮೀಟರ್ ಆಗ್ತದೆ?
ಉಜಿರೆಯಿಂದ, ಇದು ಬೆಳ್ತಂಗಡಿಯಿಂದ ಒಂದು 20 ಕಿಲೋಮೀಟರ್.
ಅಷ್ಟೇ, ನಮ್ಗೊಂದು 27 ಕಿಲೋಮೀಟರ್, 30 ಕಿಲೋಮೀಟರ್ ಒಳಗಡೆ.
ಹಾ.
ಲೊಕೇಶನ್ ಕಳಿಸ್ಬೋದು ಅಲ್ಲಿಂದ, ಲೈವ್ ಲೊಕೇಶನ್?
ಹಾ, ಸುಖೇಶ್ ಸರ್ ನಮ್ಗೆ ಕಳಿಸಿದ್ರು ಸರ್.
ಹೌದಾ? ನನಗೆ ಕಳಿಸ್ಬೋದು ಈ ನಂಬರಿಗೆ?
ಹಾ, ಸರಿ ಸರ್, ಈಗ ಕಳಿಸ್ತೇನೆ.
ಲೈವ್ ಲೊಕೇಶನ್ ಕರೆಕ್ಟ್ ಕಳಿಸಿ. ಮತ್ತೆ ನಾವು ಬರುವಾಗ ಅಲ್ಲಿ ರೋಡ್ ಸೈಡ್ ಬರ್ಬೋದಾ?
ಹಾ, ಸರಿ ಸರ್, ನೀವು ನಾನು ಕಕ್ಕೆ ಬದಲು ಬೇಕಾದ್ರೆ ಬರ್ತೇನೆ.
ಓಕೆ ಓಕೆ, ನಾವು ಇಲ್ಲಿಂದ ಹೊರಡುವ ಕಾಲ್ ಮಾಡ್ತೇವೆ.
ಸರಿ.
ಇಲ್ಲಿಂದ ಒಂದು ಅರ್ಧ ಮುಕ್ಕಾಲು ಗಂಟೆ ಬೇಕಾ ಅಂತ ಅಲ್ವಾ ನಮಗೆ ಬರ್ಲಿಕ್ಕೆ?
ಒಂದು ಗಂಟೆ ಬೇಕಾಗ್ಬೋದು ಸರ್.
ಓಕೆ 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 ನೀನು ಎಷ್ಟನೇ ಕ್ಲಾಸ್ ನೀನು?
ನಾನು ನೈನ್ತ್.
ನೈನ್ತಾ?
ಹೌದು ಸರ್.
ಎಷ್ಟು ಜನ ಮಕ್ಕಳು?
ನಾವಿಬ್ರು, ಅಣ್ಣ ತಮ್ಮ.
ಅಣ್ಣ ಎಂತ ಮಾಡ್ತಾನೆ?
ತಮ್ಮ ಇನ್ನು ಐದನೇ.
ತಮ್ಮ ಐದನೇ?
ಹಾ.
ಓಕೆ, ಬರ್ತೇವೆ ನೋಡು.
ಆಯ್ತು ಸರ್.
ಓಕೆ, ಲೊಕೇಶನ್ ಒಂದು ಕಳಿಸು.
ಹಾ, ಆಯ್ತು.
Okay okay.
ನೀವು ಕಕ್ಕೆ ಬದಲು ಬಂದ್ಬಿಟ್ಟು ಕಾಲ್ ಮಾಡಿ, ನಾನು ಅಲ್ಲಿಗೆ ಬರ್ತೇನೆ.
Okay okay okay, done. ಪಾಪ ನೋಡಿ, ಇನ್ಸ್ಟಾಗ್ರಾಮಲ್ಲಿ ಮೆಸೇಜ್ ಬರ್ತಾ ಇತ್ತು. ಮೆಸೇಜ್ ಅದು ಸುಕೇಶ್ ಅಂತೇಳಿ ಅವ್ರ ರಿಲೇಷನ್ ಅಂತೆ. ಇದು ಈಗ ಸ್ವತಃ ಅವರ ಮಗ ಮಾತಾಡಿದ್ದು. ತಮ್ಮ ಐದನೇ ಕ್ಲಾಸ್ ಅಂತೆ. ತುಂಬಾ ಬೇಜಾರಾಗ್ತದೆ, ಕಾಲಿಗೆ ಎಂತದ್ದು ತಾಗಿದೆ ಅಂತೇಳಿ. ಹೋಗುವ, ನೋಡುವ ಎಂತ ಆಗ್ತದೆ, ನಮ್ಮಿಂದ ಆದ ಸಹಾಯ ಮಾಡುವ, ಮತ್ತೆ ನೋಡುವ ಏನಾಗ್ತದೆ ಅಂತೇಳಿ. ಹೊರಡುವಲ್ಲ? ಎಸ್. ಆಕಾಶ್, ಎತ್ತನೇ ಕ್ಲಾಸ್?
ನಾನು ನೈನ್ತ್.
ನಾನು ನೈನ್ತ್. ಇಂಚು ಬಲ. ಆಕಾಶ್ ಅವರು ಇಲ್ಲಿ ಕಾಯ್ತಿದ್ದಾರೆ. ನಮಗೆ ತುಂಬ ಎಲ್ಲ ಫೋನೆಲ್ಲ ಮಾಡಿದರು. ನೈನ್ತ್ ಅಂತ ಗೊತ್ತಾಗೋದಿಲ್ಲ, ಅದು ಸಣ್ಣ ಹುಡುಗನಾಗಿದ್ದಾನೆ. ಎಷ್ಟು ದೂರ ಉಂಟು ಇಲ್ಲಿಂದ ಮನೆ?
ಇಲ್ಲಿಂದ ಒಂದು 1 ಕಿಲೋಮೀಟರ್.
1 ಕಿಲೋಮೀಟರ್ ಉಂಟಾ? ಹೋಗುವನ? ಅದೆಂತ ಕೋಲ್ಡ್?
ಅದು ಜ್ಯೂಸ್.
ನಮಗೆ ಇಲ್ವಾ?
ಉಂಟು, ಬನ್ನಿ.
ಹಾಂ, ನಮ್ಮನ್ನ ಬಿಸಿಲಿಗೆ ಬಂದಿದ್ದೇನೆ. ತಂದೆ ಇಲ್ಲ, ಹೋಗುವ, ಮನೆಗೆ ಹೋಗುವ. ಕಕ್ಕೆ ಪದವು ತಲುಪಿದ್ವಿ ನಾವು. ಆ ಪಾಪ ಹುಡುಗ ರೋಡ್ ಸೈಡ್ ಕಾಯ್ತಾ ಇದ್ದ. ಈಗ ರಿಕ್ಷಾದಲ್ಲಿ ಅವನಿಗೆ ಫಾಲೋ ಮಾಡಿ ಹೋಗ್ತಾ ಇದ್ದೇವೆ. ತುಂಬ ದೂರ ಉಂಟು. ಉಜಿರೆಯಿಂದ ಸಾಧಾರಣ ಒಂದು 40 ಕಿಲೋಮೀಟರ್ ಬಂದೆವು ನಾವು. ಒಳಗೆ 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 ಕೇಳಿ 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 ಬಂದದ್ದು. ಈಗ ಅಲ್ಲಿ ಅವರ ಮಗ ಸಿಕ್ಕಿದ, ಅಲ್ಲಿಂದ ಫಾಲೋ ಮಾಡ್ತಿದ್ದೇವೆ ರಿಕ್ಷಾ. ಅವರ ಮನೆ ನೋಡಿ. ಇಲ್ಲಿ ಹೋಗುದಿಲ್ಲ ಹೇಳಿದ್ದು ರಿಕ್ಷಾದವರು. ನಾವು ರೈಡರ್ಸ್ನವರು, ನಾವು ಹೋಗ್ಬೇಕು.
ನೋಡಿ, ಕಕ್ಕೆ ಪದವಿಗೆ ತಲುಪಿದ್ದೇವೆ. ಈ ಏರಿಯಾ ಹೆಸರೆಂತ? ಕಕ್ಕೆ ಪದವ?
ಮಜ್ಜಿಗುಡ್ಡೆ.
ಮಜ್ಜಿಗುಡ್ಡೆ, ಮಜ್ಜಿಗುಡ್ಡೆ.
ಅದು ಬೋಳಿ ಅಂಗನವಾಡಿ.
ಬೋಲಿ ಅಂಗನವಾಡಿ ಅಂತ. ಬೋಲಿ ಅಂಗನವಾಡಿ, ಕಕ್ಕೆ ಪದವು, ಬಂಟ್ವಾಳ ತಾಲೂಕು ಆಗ್ತದೆ ಇದು ಅಲ್ವಾ? ಹಾಂ, ಬಂಟ್ವಾಳ ತಾಲೂಕಿನ ಕಕ್ಕೆ ಪದವು ಅಲ್ಲಿ ತಲುಪಿದ್ದೇವೆ ಇವರ ಮನೆಗೆ. ನಮಗೆ ಸಾಧಾರಣ ಒಂದು 40 ಕಿಲೋಮೀಟರ್ ಬರಲಿಕ್ಕೆ ಆಯಿತು. ತುಂಬ ಕಡೆ ಕನ್ಫ್ಯೂಸ್ ಇತ್ತು ಅಲ್ಲಿ, ಆದರೂ ಕೇಳಿಕೊಂಡು ಕೊನೆಗೆ ತಲುಪಿದ್ವಿ. ಅಲ್ಲಿ ರಿಕ್ಷಾ ಸ್ಟ್ಯಾಂಡಲ್ಲಿ ಆಕಾಶ್ ನಿಂತಿದ್ದ. ಇದೆ ಬಾಡಿಗೆ ಮಾಡ್ತಂದು ಬರ್ತೇನೆ ರಿಕ್ಷಾ. ಹಾಂ, ನಡ್ತಂದು ಬರೋ ಎದ್ದು ದೂರ ಉಂಟು ಬರಲಿ ತನಕ ರಿಕ್ಷಾಗೆ ಬಾಡಿಗೆ ಆಯ್ತು.
100 ರೂಪಾಯಿ.
ಧರ್ಮಗತವು ಈ ಬರ್ತೇನೆ ಈಗ ಬೈಕ್ ಪಾಡೊಂದು ಬರ್ಪೇದತ್ತ ಅಂಕಲ್. ದಾಯ್ತೇನ ಕಾರ್ ಐತು.
ತನ್ನ ಕುಂಜೀರ ಪೂಜಾರಿ.
ಕುಂಜಿರ ಪೂಜಾರಿ, ಕುಂಜಿರ ಪೂಜಾರಿಯ ಮನೆ ತಲುಪಿದ್ದೇವೆ. ನಮಗೆ ಅವರು ಸುಕೇಶ್ ಅಲ್ಲ, ಸುಕೇಶ್ ಪೂಜಾರಿ ಅವರು ಇನ್ಸ್ಟಾಗ್ರಾಮಲ್ಲಿ ಮೆಸೇಜ್ ಮಾಡಿದರು. ಅವರ ರಿಲೇಷನ್ ಅಂತೆ. ನಿಮ್ಗೆ ಏನಾಗ್ತದೆ ಅವರು? ಅಳಿಮಯ್ಯ, ಅಳಿಯ, ತಂಗಿಯ, ಇವರ ತಂಗಿಯ ಮಗ. ಅವ ಇನ್ಸ್ಟಾಗ್ರಾಮಲ್ಲಿ ಮೆಸೇಜ್ ಹಾಕಿದ್ದ, ತುಂಬ ಕಷ್ಟದಲ್ಲಿದ್ದಾರೆ, ಕಾಲಿಗೆ ಹೀಗೆ ಆಗಿದೆ ಅಂತೇಳಿ. ಅದಕ್ಕೋಸ್ಕರ ನಾವು ಬಂದಿದ್ದೇವೆ ನೋಡಲಿಕ್ಕೆ. ಇದಕ್ಕೆ ಅಂತೇಳಿದ್ರೆ ನೋಡುವಾಗ ನಮಗೆ ತಲೆ ಬಿಸಿ ಆಗ್ತದೆ, ಹಾಗೆ ಆಗಿದೆ ಪರಿಸ್ಥಿತಿ. ದಾಯ್ತ ಏನಣ್ಣ ಇತ್ತೆ ಪಂಡ್ಲೆ ಈರು ಪಂಡ್ಲೆ ಅಕ್ಕ, ಇದು ಇಂಚಿ ಬಲ್ಲೆ ಇರು.
ಒಂಜಿ ಕಿರುಂಬುನೆಲ್ಲ ಗಾಂಡು.
ಆರೆಗೆ ಪಾತೆರ ಬಂಗ ಹಾಕೊಂಡು ಅಂಚ ಆರ್ನ ಇರ್ನ ಪುದರು ಮೀನಾಕ್ಷಿ. ಮೀನಾಕ್ಷಿ ಅಂಚಿ ತೂಲೆ, ಅಂಚಿ ತೂಲೆ, ಇಂಚಿ ಬಲ್ಲೆ, ಇಂಚಿ ಉಂತಿಲೆ. ಹಾಂ, ಪಂಡ್ಲೆ ದಾಯ್ತ ಏನ ಪಂಡ್ಲೆ.
ಕಿರುಂಬರ ಶುರುವೈನ ಕಾರ್.
ತನ್ನತೆಗೆ.
ತನ್ನತೆ.
ತನ್ನತೆಗೆ ದಾಲ ಮುಳ್ಳು ತಾಗಿನ ಅಂಚಿನ ದಲ್ಲ.
ಹೆಚ್ಚೆ ಅಂಚ ಬೊಕ್ಕ ಕಿರುಂಬ ಕಿರುಂಬದ ಬರ್ತದ ಮೀಯೇರು ಮೀದ ಪಿರ ಮೂರಿಯರಾಗ ಮಂದದ ಪೋಯರು. ಪೋತನಾಗ ಎರಡು ಮೂಜಿನ ತಪ್ಪ ಕಾರ್ ಬೇನೆ ಆಪು ನಂದಿರು ಇಂಜೆಕ್ಷನ್ ಕೊಡ್ತಾಯಿರು. ಆಯ್ದಕ್ಕ ಇದೇ ಬೆಳ್ತಂಗಡಿ ಆ ಬ್ಯಾಗ್ ಬ್ಯಾಗ್ ಅಲ್ಲೋಜಿ ಮುಲಾಮು ಕೊರಿಯರು. ಅವು 3 ಗಂಟೆ ರಾತ್ರಿ ಅನಾಗ ಪೋಕ್ಲ ಬರ್ತದೆ ಫುಡ್ ಆಗ ಆಯ್ದಕ್ಕ ಅಂಚೆ ಆತು.
ಏತ ಸಮಯ ಉಂಡು ಇಂಚ ಆತ?
ಇಂಚಾದು ನಾನು
ಮೂಜಾರು ತಿಂಗಳು.
ಮೂಜಾರು ತಿಂಗಳು ಬೇತೆ ಒಲ್ಲ ತೋಜ ಇಜ್ಜಾರು?
ಹೋದೆ ಮಸ್ತ್.
ಪೂರ ಮಸ್ತ್ ಆಸ್ಪತ್ರೆ ಪೋಯೆ.
ಕನ್ನಡ ಪಾತೆರ ಅವಂದ ಕನ್ನಡ ಪಾತೆರ ಬರ್ಕೊಂಡ.
ತುಂಬ ಕಡೆಯಲ್ಲಿ ತೋರಿಸ.
ನೋಡಿ, ಅವರಿಗೆ 3 ತಿಂಗಳಿಂದ 3.5 ತಿಂಗಳಾಯ್ತಂತೆ. ಫಸ್ಟಿಗೆ ಅಭಯ ಹಾಸ್ಪಿಟ್ಲಲ್ಲಿ ತೋರಿಸಿದ್ರಂತೆ. ಮತ್ತು ಅಲ್ಲಿ ಒಂದು ಮುಲಾಮ ಹಚ್ಚಿ ಅದು ಒಂಥರ ಬೊಕ್ಕೆಗೆ ಎಲರ್ಜಿ ಆಯ್ತಂತೆ.
ಎಲರ್ಜಿ ಆಯಿತು.
ಅದರ ನಂತರ ಮಂಗಳೂರು ಹೋಗಿದ್ದಾರೆ.
ಮಂಗಳೂರು.
ಇಲ್ಲಿ ಬಂಟ್ವಾಳಗೆ ಹೋಗಿದ್ದೇವೆ.
ಬಂಟ್ವಾಳ ಹೋಗಿದ್ರು. ಬಂಟ್ವಾಳ ಹೋಗಿ
ಆಮೇಲೆ ಅಲ್ಲಿಂದ ಮಂಗಳೂರಿಗೆ ಕಳಿಸಿದರು.
ಹಾಂ
ಅಲ್ಲಿ ಎಲ್ಲ ಕಾಲು ಕಟ್ ಮಾಡಬೇಕಂತ ಹೇಳಿದರು.
ಹಾಂ
ಅದಕ್ಕೆ ಕಾಲು ಕಟ್ ಮಾಡಿದರೆ ನಾವು ದುಡ್ದು ತಿನ್ನುವುದಂಗೆ ಅಂತ ಸೀದಾ ಬಂದಿದ್ದೇವೆ.
ಅವ್ರು ಎಂತ ಕೆಲಸ ಮಾಡ್ತಿದ್ರು?
ನೀರ ನಿಲ್ಲಿಸಿದ್ರು.
ಯಾವುದು?
ನೀರ ನೀರ.
ಹಾಂ, ನೀರು ಇಳಿಸ್ತಿದ್ರು.
ಹೌದು.
ನೀರು ಇಳಿಸ್ತಿದ್ರು.
ಹಾಂ,
ಈಗ ನಿಮಗೆ ಬೇರೆ ಯಾರಿದ್ದಾರೆ
ಯಾರಿಲ್ಲ.
ಬೇರೆ ಯಾರಿಲ್ಲ ಸರ್, ಯಾರಿಲ್ಲ.
ಜೀವನಕ್ಕೆ ಆಧಾರ?
ಯಾರು
ಮತ್ತೆ ಎಂತ ಮಾಡ್ತೀರಿ ಜೀವನಕ್ಕೆ?
ಈಗ ಅವ್ರು ಇವರಂತ ಕೊಡ್ತಾರೆ. ನಿನ್ನೆ ತಂಗಿ ಸ್ವಲ್ಪ ಕೊಟ್ಟು ಕಳಿಸ್ತಾಳೆ, ಮೊನ್ನೆ ಇವರ ತಂಗಿ ಸ್ವಲ್ಪ ತಗೊಂಡು ಬಂದಳು.
ಹ್ಞೂ ಹ್ಞೂ
ಹಾಗೆಲ್ಲ. ಮತ್ತು ಒಂದು 10-15 ದಿನ ನನ್ನ ಮನೆಯಲ್ಲಿದ್ದೆ, ತಾಯಿ ಮನೆಯಲ್ಲಿ.
ಹ್ಞೂ ಹ್ಞೂ ನಿಮ್ಮ ತಾಯಿ ಮನೆಯಲ್ಲಿ?
ಕಲ್ಲೇರಿ.
ಕಲ್ಲೇರಿ.
ಹ್ಞೂ,
ಕಲ್ಲೇರಿ ಅಂತೇಳಿ ಉಪ್ಪಿನಂಗಡಿ ಕಲ್ಲೇರಿ.
ಹೌದು.
ಅದೇ ಇದೆ ಅಲ್ಲೇ.
ಹೌದು, ನಾವೀಗ ಬಂದ ಜಾಗ.
ಹೌದೌದು, ಅಲ್ಲಿದ್ದೆ. ಅಲ್ಲಿ ಎಲ್ಲ ಸಹ ಅವರು ಸ್ವಲ್ಪ ಸಮಸ್ಯೆ ಇರ್ತಾರೆ.
ಹೌದು.
ಮೊನ್ನೆ ಎಲ್ಲ ಮದುವೆ ತೆಗಿ ಎಲ್ಲ ಸಮಸ್ಯೆ ಆಯಿತು ಅವರಿಗೆ.
ಹ್ಞೂ ಹ್ಞೂ ಹ್ಞೂ
ಹಾಗೆ ಸೀದಾ ನಾವು ಬಂದ್ವಿ ಇಲ್ಲಿಗೆ.
ಹ್ಞೂ ಇದು ನಿಮ್ಮ ಸ್ವಂತ ಮನೆ ಇದು?
ಯಾರ ಇಲ್ಲ ಸರ್, ಬಾಡಿಗೆ.
ಇಲ್ಲ, ಬಾಡಿಗೆ.
ಬಾಡಿಗೆ. ಎಷ್ಟು ಬಾಡಿಗೆ ಇಲ್ಲಿ ತಿಂಗಳಿಗೆ?
ಇದಕ್ಕೆ 3.5.
3,000.
ಹ್ಞೂ
ಅದನ್ನೇ ಕೊಡಲಿಲ್ಲ. ಈಗ ಫೋನ್ ಮಾಡ್ತಿದ್ದಾರೆ, ಕೊಡಿ.
ಯಾರು ಇದ್ರು ಓನರ್?
ಅದು ಒಬ್ಬರು ಟೀಚರ್ ಅಂತ.
ಟೀಚರಾ?
ಹೌದು, ಶಕುಂತಲ ಅಂತ.
ನೀವು ಎಷ್ಟು ವರ್ಷ ಆಯ್ತು ಇಲ್ಲಿ ಬಂದು?
ಇಲ್ಲಿ 6 ತಿಂಗಳಾಯಿತು.
6 ತಿಂಗಳಾಯಿತು.
ಹೌದು.
ನಿಮ್ಮ ಸಂಘದ ಯಾರು ಏನು ಹೆಲ್ಪ್ ಮಾಡಲಿಲ್ಲ? ನಿಮ್ಮ ಸಂಘ ಇರ್ತದೆ.
ನಾವು ಸಂಘದಲ್ಲಿ ಇಲ್ಲ ಸರ್.
ಹಾಗೆ ಅಲ್ಲ, ಈ ಸಂಘ ಅಲ್ಲ, ನಿಮ್ಮ ಜಾತಿದು ಸಂಘ ಇರ್ತದಲ್ಲ, ಬಿಲ್ಲವರ ವೇದಿಕೆ.
ಇಲ್ಲ ಇಲ್ಲ, ಅದೆಲ್ಲ ಗೊತ್ತಿಲ್ಲ ಸರ್ ನಮಗೆ.
ಯಾರು ಇಲ್ಲ ಸರ್, 1 ರೂಪಾಯಿ ಯಾರು ಕೊಡಲಿಲ್ಲ.
ಯಾಕೆ ಅಂದ್ರೆ ನಮ್ಮ ದಕ್ಷಿಣ ಕನ್ನಡದಲ್ಲಿ ಆಲ್ಮೋಸ್ಟ್ ನಿಮ್ಮ ಬಿಲ್ಲವಾಸ ಸಂಖ್ಯೆ ಜಾಸ್ತಿ ಉಂಟು.
ಹೈಯೆಸ್ಟ್ ಪಾಪ್ಯುಲೇಷನ್ ನಮ್ಮ ದಕ್ಷಿಣ ಕನ್ನಡದಲ್ಲಿ ಬಿಲ್ಲವಾಸ್ ಮತ್ತು ಗೌಡಾಸ್. ಅದು ಬಿಟ್ಟರೆ ನಂಬರ್ 1 ಪ್ಲೇಸಲ್ಲಿ ಬಿಲ್ಲವಾಸ್ ಇದ್ದಾರೆ. ದಯವಿಟ್ಟು ಗಮನಿಸಿ, ಇವರಿಗೆ ತುಂಬ ಕಷ್ಟದಲ್ಲಿದ್ದಾರೆ ಅಂತ ಹೇಳಿದರೆ ಒಬ್ಬರಿಂದ ಆಗುವ ವಿಷಯ ಅಲ್ಲ ಇದು, ತುಂಬ ಜನ ಕೈ ಜೋಡಿಸಿರೋ ದೊಡ್ಡ ವಿಷಯ ಅಲ್ಲ.
ಸಣ್ಣ ಸಣ್ಣ ಮಕ್ಕಳಿದೆ, ನೋಡುವಾಗ ಬೇಜಾರಾಗ್ತದೆ.
ಹೌದು, ಇವರು ಆದಷ್ಟು ಬೇಗ ಗುಣಮುಖ ಆಗಬೇಕಂತೇಳಿ ನಾವು ಬಯಸ್ತೇವೆ. ನೋಡಿ, ಇಬ್ಬರು ಸಣ್ಣ ಸಣ್ಣ ಮಕ್ಕಳಿದ್ದಾರೆ. ನೀನು ಎಷ್ಟನೇ ಕ್ಲಾಸ್?
ನೈನ್ತ್.
ಆಕಾಶ್ ಅಂತೆ, 9ನೇ ಕ್ಲಾಸ್. ನಿನ್ನ ಹೆಸರು?
ಅಜಿತ್.
ಅಜಿತ್. ಎಷ್ಟನೇ ಕ್ಲಾಸ್?
5.
5. ಯಾವ ಶಾಲೆ?
ನಡುಮುಗರ್.
ನಡುಮುಗೇರು. ಎಲ್ಲಿ ಅದು?
ಅದಿಲ್ಲಿ.
ಎಷ್ಟು ದೂರ ಉಂಟು ಇಲ್ಲಿಂದ?
ಇಲ್ಲಿಂದ ಒಂದು 6 ಕಿಲೋಮೀಟರ್.
ಬಸ್ಸಿಗೆ ಹೋಗ್ಬೇಕು.
ಕಾಲೇಜ್ ಉಂಟಾ ಅಲ್ಲಿ?
ಹಾಂ.
ಇಲ್ಲ ಸರ್,
SLC ಅವರಿಗೆ ಮಾತ್ರ? 10ನೇವರೆಗೆ ಉಂಟಾ?
8ನೇ ತನಕ ಮಾತ್ರ.
ಇಲ್ಲ, 8ನೇ ಕ್ಲಾಸ್ ಅಂತ.
ಮತ್ತು ನೀನು 9ನೇ ಎಲ್ಲಿ ಹೋಗುದು ಇನ್ನು?
ಇಲ್ಲಿ ಇನ್ನೊಂದು ಶಾಲೆ.
ನೀನು ಬೇರೆ, ಅವ ಬೇರೆ.
ಹಾಂ.
ನೋಡಿ, ಬೇರೆ ಬೇರೆ ಶಾಲೆಗೆ ಹೋಗ್ತಿದ್ದಾರೆ. ಗೌರ್ಮೆಂಟ್ ಶಾಲೆ ನಿಂದು?
ಹಾಂ.
Next Next government ಶಾಲೆಗೆ ಹೋಗ್ತಿದ್ದಾರೆ.
Next government.
ಮಕ್ಕಳಿಗೆ ಸಹ ಇನ್ನು ಈಗ ಬುಕ್ ಬೇಕಾಗ್ತದೆ, ಫೀಸ್ ಇರ್ತದೆ, ಬ್ಯಾಗ್, ಮಳೆಗಾಲ ಸ್ಟಾರ್ಟ್ ಆಯಿತು ಅಲ್ವಾ? ಹಾಂ, ತುಂಬ ಕಷ್ಟದಲ್ಲಿದ್ದಾರೆ. ಅವರಿಗೆ ನಮ್ಮ ಬಿಲ್ಲವರ ವೇದಿಕೆಯಿಂದ ದೊಡ್ಡ ಸಹಾಯ ಆಗಬೇಕು. ನೋಡಿ, ಹಿಂದೆ ಬೆಟ್ಟ ಅಂತ ಅವರ ಮನೆ. ನೋಡುವ, ಬಿಲ್ಲವರ ಸಂಘಕ್ಕೆ ನಾನೊಂದು ಮನವಿ ಮಾಡ್ತೇನೆ, ಏನಾದರೂ ಸಹಾಯ ಆಗ್ಬೋದು. ಅಭಿನಂದನೆಗೆ ಒಂದು ಫೋನ್ ಮಾಡುವನ ಇಲ್ಲಿಂದ. ಹಾಂ, ನಮ್ಮ ಹರೀಶ್ ಕುಮಾರ್ರ ಮಗ ಬೆಳ್ತಂಗಡಿಯಲ್ಲಿ MLC. Abhi, namaste. ಇಂದು ರೆಕಾರ್ಡ್ ಒಂದುಂಡು ಕಾಲ್. ಎಂಕ್ಲೊಂಜಿ ಕಕ್ಕೆ ಪದ ಒಂದು ಒಂಜಿ ಪ್ಲೇಸ್ ಬತ್ತ ಅಂದ್. ಅಲ್ಪ ಇಂಚಿನ ಬಂಡ ನಿಕ್ಲ ಕಮ್ಯುನಿಟಿದ ಒಂಜಿ ಜನ ಮೂರ್ತೆದಾರ್ ಆರು ಪಾಪ ಕಾರಿಂದ ಅದು ಬಾರಿ ಪ್ರಾಬ್ಲಮ್ ಉಲ್ಲೇರು. ಕಾರ್ ಪಂಡ ಕಟ್ಟು ಮಲ್ಪೊಡು ಅಡೆ ಮುಟ್ಟ ಟ್ರೀಟ್ಮೆಂಟ್ ದಾಲ ಅಕ್ಲೆಡ ಇಂದ ಇಜ್ಜಿ. ಪಾಪದಾಗ ಬಜ್ಜಿ ಪಾಪದಾಕಲು ಅಂಚ ಅಕ್ಲೆ ಬೊಕ್ಕ ನಿಕ್ಲ್ನ ಸಂಘಟನೆ ಇಂದು ವಿಷಯ ಉಲ್ಲ ಗೊತ್ತಿಜ್ಜಿ. ಅಂಚ ಏರಂಡಲ ನಿಕ್ಲ ಸಂಘಟನೆ ಹೆಲ್ಪ್ ಆಪುಂಡ ಅಂತ. ಅಲ್ಪನೆ ಉಲ್ಲೇನ ಅಕ್ಲ ಬೋಡಣ್ಣ ವಿಡಿಯೋ ಕಾಲ್ ಮಲ್ತಂಡ ಪಾತ್ರದಲ್ಲಿ ಆರು ಹಿಂದೆ ಬೆಟ್ಟುದಾರಿಗೆ ಮೂಲತಃ. Okay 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 okay. ನೋಡಿ, ಅಭಿನಂದನ್ ಹರೀಶ್ ಕುಮಾರ್ ಅವರು ಕೂಡಲೇ ಭರವಸೆ ಕೊಟ್ಟಿದ್ದಾರೆ. ಆಧಾರ್ ಕಾರ್ಡ್ ಡೀಟೇಲ್ ಕಳಿಸಬೇಕಂತೆ, ಸಂಘದಲ್ಲಿ ಮಾತಾಡ್ತಾರಂತೆ. ನೋಡಿ, ಒಳ್ಳೆ ಒಂದು ಬೆಳವಣಿಗೆ. Thanks Abhinandan, ನಿಮಗೆ ದೇವರು ಇನ್ನಷ್ಟು ನಿಮಗೆ ಸಮಾಜಮುಖಿ ಕಾರ್ಯ ಮಾಡುವ ಒಂದು ಅನುಗ್ರಹಿಸಲಿ. ಧನ್ಯವಾದಗಳು. Welcome. ಗೊತ್ತುಂಟತ್ತ ಆಧಾರ್ ಕಾರ್ಡ್ ಒಬ್ಬರು ಕೊರ್ಲಿ. ನೋಡಿ, ಆಧಾರ್ ಕಾರ್ಡ್ ಕೊಟ್ಟಿದ್ದಾರೆ. ಇದನ್ನು ನಾನು ಅಭಿನಂದನ್ ಹರೀಶ್ ಕುಮಾರ್, ನಮ್ಮ MLC Belthangady, ಅವರ ಮಗನಿಗೆ ಕಳಿಸ್ತಿದ್ದೇನೆ. ಹೇಳಿದ್ದಾರೆ, ಪ್ರಾಮಿಸ್ ಮಾಡಿದ್ದಾರೆ. ನೋಡುವ ಏನೆಲ್ಲ ಇಂಪ್ರೂವ್ಮೆಂಟ್ ಆಗ್ತದಂತ ಹೇಳಿ.
ಊಟ ಆಯ್ತಾ ನಿಮ್ದು?
ಇಲ್ಲ, ಆಗಲಿಲ್ಲಮ್ಮ.
ಆಗಿಲ್ಲ. ಬೇಜಾರ್ ಮಾಡಬೇಡಿ, ಸರಿ ಮಾಡುವ, ಆಯ್ತಾ?
ಆಯ್ತು.
ದೇವರಿದ್ದಾನೆ. ಹಾ, ಅಳ್ಬಾರ್ದು ನೀವು. ಹಾ, ನೀವೇ ಹತ್ತಿರ ಅವರಿಗೆ ಮತ್ತೆ ಮಕ್ಕಳಿಗೆಲ್ಲ ಅಳುಬಾರ್ದು ನೀವು, ಅಲ್ವಾ?
ನೋವು ಮತ್ತು ಕಾಲು ನೋವು.
Ke ಜಪ್ಪುಂಬೆ.
ನಿಮಗೆ ಅವರು ಸುಕೇಶ್ ಪೂಜಾರಿ ಅವರು ಕಳಿಸಿದ್ರು ಫೋಟೋಸ್ ಎಲ್ಲ, ನೋಡಿ ಬೇಜಾರಾಯ್ತು. ಅಳ್ಬೇಡಿ ಅಣ್ಣ.
ಆಯ್ತು.
ಆಯ್ತಾ? ಅದು ತಾತ್ಕಾಲಿಕ, ಇನ್ನು ಸ್ವಲ್ಪ ದಿನದಲ್ಲಿ ಸರಿ ಮಾಡುವ ನಿಮ್ದು, ಆಯ್ತಾ?
ಆಯ್ತು.
ಹಾ, ದೇವರಿದ್ದ ಬಿಟ್ಟು ಹಾಕುದಿಲ್ಲ ಅಲ್ಲ ದೇವರು. ಹ್ಮ್ ಹ್ಮ್. ಯಾರಾದ್ರೂ ಮುಖಾಂತರ ಬಂದು ಸಹಾಯ ಮಾಡಿಸ್ತಾರೆ ಅಲ್ವಾ?
ಸರಿ ಮೇಡಮ್.
ಊಟ ಮಾಡಿ ಮತ್ತೆ.
ಆಯ್ತು.
ಆಯ್ತಾ? ಊಟ ಎಲ್ಲ ಸರಿ ಮಾಡ್ತೀರಾ ನೀವು?
ಇಲ್ಲ, ಆಗಲ್ಲಮ್ಮ.
ಯಾಕೆ?
ಇದು ಎಲ್ಲ ಹೊಟ್ಟೆ ಉರಿ. ಗ್ಯಾಸ್ಟ್ರಿಕ್ ಟಾನಿಕ್ ತಿಂದು ತಿಂದು ತಿಂದು.
ಹಾ ಹಾ ಈಗ ಯಾವುದು ಮದ್ದು, ಎಲ್ಲಿದ್ದು?
ಅಲ್ಲಿ ಮಂಗಳೂರು.
ಮಂಗಳೂರಿದ್ದು.
ಹೌದು ಹೌದು.
ಕೊಲಸು.
ಹೇಗೆ ಹೋಗ್ತೀರಾ ಮದ್ದಿಗೆ?
ಎಲ್ಲ ಕರ್ಕೊಂಡು ಹೋಗ್ತಾರೆ, ಆಟೋದಲ್ಲಿ, ಕಾರಲ್ಲೆಲ್ಲ ಕರ್ಕೊಂಡು ಹೋಗ್ತಾರೆ.
ಹೋಗ್ತಾರೆ.
ಹಾಂ. ಒಮ್ಮೆ ಒಮ್ಮೆಗಾಗಿ ನೀ ಕುಡಿಯ.
ಮಲ್ಲೈಚಿ.
ನೋಡಿ, ಜೀವನಕ್ಕೆ ಪಾಪ ಅವರಿಗೆ ಏನಿಲ್ಲ, ಬೀಡಿ ಕಟ್ಟಿ ಸ್ವಲ್ಪ ಅಲ್ಪ ಸ್ವಲ್ಪ ಖರ್ಚಿಗೆ ಮಾಡ್ತಿದ್ದಾರೆ, ಬೇರೆ ಎಂತ ಸಹ ಇಲ್ಲ. ನಮ್ಮ ಇಡೀ ದಕ್ಷಿಣ ಕನ್ನಡದಲ್ಲಿ ಹೈಯೆಸ್ಟ್ ಪಾಪ್ಯುಲೇಷನ್ ಇರೋದು ಬಿಲ್ಲವಾಸ್ ಅಂತೇಳಿದರೆ ಪೂಜಾರಿಗಳು. ನಿಮ್ಮ ಕಮ್ಯುನಿಟಿಯವರೇ ಆದಷ್ಟು ಇವರಿಗೆ ನೆರವಿನ ಮಹಾಪೂರ ಹರಿದು ಬರಬೇಕು. ಮುಂಚಿನಾಗಿ ಇವರ ಮೂರ್ತಿ ಮಾಡುವಾಗೆ ಆಗಬೇಕು. ಈಗಾಗಲೇ ತುಂಬ ಲೇಟ್ ಆಗಿದೆ. ನಾನು ನಮ್ಮ MLC Harish Kumar Belthangady ಇವರ ಮಗನಿಗೆ ಫೋನ್ ಮಾಡಿದೆ, ಅಭಿನಂದನ್ ಹರೀಶ್ ಕುಮಾರ್. ಕೂಡಲೇ ಆಧಾರ್ ಕಾರ್ಡ್ ಮತ್ತು ಅಡ್ರೆಸ್ ಕಳಿಸ್ಲಿಕ್ಕೆ ಹೇಳಿದರು. ಅವರಿಗೆ ಕಳಿಸಿದ್ದೆ. ಅವರು ಬಿಲ್ಲವರ ಸಂಘಕ್ಕೆ ಕೊಡ್ತೇನೆ ಹೇಳಿದರು. ನಮ್ಮ ಬೆಳ್ತಂಗಡಿಯ ಇಂದಬೆಟ್ಟಿನವರೇ, ಇವರಿಗೆ ನೆರವಿನ ಮಹಾಪೂರ ಹರಿದು ಬರಬೇಕು ಅಂತ ಹೇಳಿದರೆ, ನಾನು ಜಾತಿ ವಿಷಯ ಹೇಳಿದ್ದು ಬಿಲ್ಲವರು ಸಪೋರ್ಟ್ ಮಾಡಲಿ, ಖಂಡಿತ ಮಾಡ್ತಾರೆ ಅಂತ ನನಗೆ ಭರವಸೆ ಉಂಟು. ಅದೇ ರೀತಿ ಮಾನವತೆ ದೃಷ್ಟಿಯಿಂದ ಎಲ್ಲ ಜಾತಿ ಜಾತಿ ಭೇದ ನೋಡದೆ ಅವರಿಗೆ ಹೆಲ್ಪ್ ಮಾಡಬೇಕು. ಅವರ ಡೈರೆಕ್ಟ್ ಅವರ ಸ್ಕ್ಯಾನರ್ ನಾನೀಗ ಟೆಸ್ಟ್ ಮಾಡಿದ್ದೆ, ಸ್ಕ್ಯಾನರ್ ಉಂಟು ಅವ್ರದ್ದು, ಮತ್ತು ನಂಬರ್ಸ್ ಹಾಕ್ತೇನೆ.
ಫೋನ್ ನಂಬರ್ ಉಂಟು.
ಹೌದು, ನಮಗೆ ಯಾವುದೇ ಅಮೌಂಟ್ ಹಾಕಬೇಡಿ, ಡೈರೆಕ್ಟ್ ಅವರಿಗೆ ಅಮೌಂಟ್ ಹಾಕಿ. ಯೂನಿಯನ್ ಬ್ಯಾಂಕಲ್ಲಿ ಅವರ ಅಕೌಂಟ್ ಉಂಟಂತೆ.
ಸಣ್ಣ ಸಣ್ಣ ಮಕ್ಕಳಿದ್ದಾರೆ, ನೋಡುವಾಗ ಬೇಜಾರಾಗ್ತದೆ.
ಹೌದು ಹೌದು.
ಅವರಿಗೆ ತೋರಿಸಿ, ಅವ್ರು ಬರೋದಿಲ್ಲ ಹತ್ರ, ಇಲ್ಲಿ ತೋರಿಸಿ ಅವರಿಗೆ.
ಒಬ್ಬೊಬ್ರು 10-10 ರೂಪಾಯಿ ಹಾಕಿದ್ರೆ ಸಾಕಾಗ್ತದೆ. ನಾನು 1000 ಹಾಕಿ ಲಕ್ಷ ಹಾಕಿ ಹೇಳುವುದಿಲ್ಲ. 10-10 ರೂಪಾಯಿ ಒಂದು 1 ಲಕ್ಷ ಜನ ಹಾಕಿದ್ರಲ್ಲಿ ದೊಡ್ಡ ಅಮೌಂಟು ರೆಡಿ ಆಗ್ತದೆ. ಮತ್ತೆಂತ ಹೇಳಿಕೊಂಡು
ಅವರಿಗೆ ಮಕ್ಕಳಿಗೆ ಸಹ ಇನ್ನು ಸ್ಕೂಲ್ ಸ್ಟಾರ್ಟ್, ಬುಕ್ ಅದು.
ಸ್ಕೂಲಿಗೆ ಬುಕ್ ಬೇಕಾಗ್ತದೆ, ಮಳೆಗಾಲಕ್ಕೆ ಬ್ಯಾಗ್, ಕೊಡೆ ತುಂಬ ಎಲ್ಲ ಬೇಕಾಗ್ತದೆ.
ಅವರು ಪಾಪ ಬೀಡಿ ಕಟ್ಟಿ ಜೀವನ ಮಾಡ್ತಾ ಇದ್ದಾರೆ ಅಲ್ವಾ?
ಜೀವನ ಮಾಡ್ತಾರೆ. ಬಾಡಿಗೆ ಕೊಡದೆ 3-4 ತಿಂಗಳಾಯ್ತಂತ ಹೇಳಿದರು. ಬಾಡಿಗೆ ಮನೆ ಇದು ಅವ್ರದ್ದು.
ಅವರಿಗೆ ಅಷ್ಟು ಹುಷಾರಿಲ್ಲ, ಆದ್ರೂ ಸಹ ಅವರು ಅವರಿಗೆ ಇದು ಕೃಷಿದು ಮಾವಿನ ಹಣ್ಣು ಕೊಡು, ಅವ್ರು ಬಂದ ಕೂಡಲೇ ಜ್ಯೂಸ್ ಕೊಡು, ಎಲ್ಲ ತುಂಬಾ ಚೆನ್ನಾಗಿ ಟ್ರೀಟ್ ಮಾಡ್ತಾ ಇದ್ದಾರೆ.
ಮನೆಯನ್ನು ಕೊಡು. ಹೌದು
ಅವ್ರು ಹೇಳಿದ್ದು ನಮ್ಗೆ ತುಂಬಾ ಖುಷಿ ಆಯ್ತು. ಹಾಗಾಗಿ ಅವರಿಗೊಂದು ಭರವಸೆ ಕೊಟ್ಟಿದ್ದೇವೆ, ಏನು ಅಂದ್ರೆ ಆದಷ್ಟು ಬೇಗ ನೀವು ಹುಷಾರಾಗ್ತೀರಾ ಅಂತ. ನಿಮ್ಮೆಲ್ಲರ ಆಶೀರ್ವಾದದಿಂದ ಅವರು ಆಗ್ತಾರೆ ಅಂತ ನಾವು ಅನ್ಕೊಂಡಿದ್ದೇವೆ.
ಹಾಂ. ನಮಗೆ ಗಾಂಧಿನಗರದ ಲಲಿತಾ ಅವರಿಗೆ ತುಂಬ ಜನ ನಮ್ಮ ವಿಡಿಯೋ ನೋಡಿ ಹೆಲ್ಪ್ ಮಾಡಿದ್ದಾರೆ. ಅದೇ ರೀತಿ ನಮ್ಮ ಅಕ್ಕೆ ಪದವಿನ ಕುಂಜಿರ ಪೂಜಾರರಿಗೆ ಸಹ ಅದೇ ರೀತಿ ಹೆಲ್ಪ್ ಮಾಡ್ತೇವೆ ಅಂತ ಹೇಳುವ ಭರವಸೆಯೊಂದಿಗೆ ನಾವು ಈ ಲೋಗನ ಇಲ್ಲಿ ಎಂಡ್ ಮಾಡ್ತಿದ್ದೇವೆ. ಇನ್ನಷ್ಟು ಸಹಾಯ ಸಣ್ಣ ಸಣ್ಣ ಇಂಥದ್ದು ವಿಡಿಯೋ ನಾವು ತಿಂಗಳಿಗೊಂದಾದ್ರು ಮಾಡ್ತೇವೆ ಅಲ್ವಾ? ಎಸ್.
ವಿಡಿಯೋ ನೋಡಿ ನಿಮಗೆ ಕೈಲಾದಷ್ಟು ಸಹಾಯ ನೀವು ಕೂಡ ಮಾಡಿ ಅಂತ ನಾವು ಕೇಳ್ಕೊಳ್ತೇವೆ ನಮ್ಮ ವಿಡಿಯೋ ಮುಖಾಂತರ. I hope ಈ ವಿಡಿಯೋ ನಿಮ್ಗೆ ಎಲ್ಲ ಇಷ್ಟ ಆಗಿದೆ ಅಂತ ನಾನು ಹೇಳುದಿಲ್ಲ. ಸಹಾಯದೊಂದಿಗೆ
ಲೈಕ್ ಕಮೆಂಟ್ ಬರೆದಿದ್ದು ತೊಂದರೆ ಇಲ್ಲ, ಅವರಿಗೆ ಅಮೌಂಟ್ ಹಾಕಿ ಸಹಾಯ ಮಾಡಿ.
ಸಹಾಯ ಮಾಡಿ. I hope ಈ ವಿಡಿಯೋ ಇಲ್ಲಿಗೆ ಎಂಡ್ ಮಾಡ್ತಾ ಇದ್ದೀವಿ. ನೆಕ್ಸ್ಟ್ ಒಂದು ಹೊಸ ವಿಡಿಯೋದೊಂದಿಗೆ ಹೊಸ ವಿಷಯದೊಂದಿಗೆ ಸಿಗ್ತೀವಿ. Until then take care, bye bye.
ಗೊತ್ತಿಲ್ಲ, ಈಗ ಮರ್ತೋಗಿದೆ.
ಮರ್ತೋಗಿದೆ ಅವನಿಗೆ. ಕಾಮತ್ರಿ ಹೇಳಿದ್ರು ಸತ್ಯ ಹೇಳ್ಬೇಕು ರಿಸಲ್ಟ್ ಅಂತ. ನಾನು ಹೇಳೋದು ವಿಡಿಯೋದಲ್ಲಿ ಪರವಾಗಿಲ್ಲ ಹೇಳು, ಅವನು ತುಂಬಾ ಹುಷಾರಿದ್ದಾನೆ,
ಇಲ್ಲ, ನಾವು ಶಾಲೆಗೆ ಹೋಗಿ ನೋಡ್ತೇವೆ, ನೀನು ಸುಳ್ಳು ಹೇಳಿದ್ರೆ. ಹುಷಾರಿದ್ದಿ ನೀನು, ಇನ್ನು ಕಲಿಬೇಕು ನೀನು ಒಳ್ಳೆಯದಲ್ಲಿ, ಆಯ್ತಾ?
ಚುರುಕಿದ್ದಾನೆ ಅವನು. ಲೊಕೇಶನ್ ಕಳಿಸೋದಾಗ್ಲಿ,
ನನಗೆ ಲೊಕೇಶನ್ ಕಳಿಸಿದ, ಮತ್ತು ಲೈವ್ ಲೊಕೇಶನ್ ಬೇಡ, ಈಗ ನಾರ್ಮಲ್ ಲೊಕೇಶನ್ ಅದನ್ನು ಸಹ ಕಳಿಸಿದ.
ನಮ್ಮನ್ನು ಕರ್ಕೊಂಡು ಹೋಗ್ಲಿಕ್ಕೆ ಅಲ್ಲಿ ಬಂದಿದ್ದಾನೆ ರಿಕ್ಷಾದಲ್ಲಿ.
ಅಲ್ಲಿಗೂ ಬಂದಿದ್ದಾನೆ. ಬಂದು ಒಂದು ಕೈಯಲ್ಲಿ ಜ್ಯೂಸ್, ಒಂದು ಕೈಯಲ್ಲಿ ಚಾಕ್ಲೇಟ್ ಉಂಟು ಒಂದು.
ಅವನ ಹೆಸರು ಆಕಾಶ್ ಅಂತ. ಆಕಾಶದಷ್ಟು ದೊಡ್ಡದಾಗಿ ಬೆಳಿಬೇಕು, ಓದಿ ಚೆನ್ನಾಗಿ.
ಆಯ್ತಾ?
ಆಯ್ತಾ?
Yes, good.
Akash ಅಂತ ಹೆಸರಿಗೆ ತಕ್ಕಾಗಿ ಇರ್ಬೇಕಲ್ಲ, ಇರ್ತೀಯಲ್ಲ? ಅವನು ಇಷ್ಟು ಕಷ್ಟ ನೋಡುವಾಗ ಅವನು ಚೆನ್ನಾಗಿ ಓದ್ತಾನೆ ಅಂತ ಅನಿಸ್ತದೆ. ಓದ್ತೀಯಲ್ಲ? Good bye. Juice ಮಾಡ್ಲಿಕ್ಕೆ ಅಂತ ಲಿಂಬೆ ಸೋಡಾ ಎಲ್ಲ ತಂದಿಟ್ಟಿದ್ದೆ.
ನಾನು ಖಾಲಿ ಸೋಡಾ ಸ್ವಲ್ಪ ಕುಡಿದೆ ಬಾಯಾರಿಕೆಗೆ. ಲಿಂಬೆ ಒಂದು ನಾಲ್ಕು ನಾಲ್ಕು ಸೋಡಾ ಎಲ್ಲ ತಂದಿದ್ದಾರೆ, ಅಷ್ಟು ಬೇಡ ನಮಗೆ. ಮತ್ತೆ ನಿಮ್ಮ ಆಧಾರ್ ಕಾರ್ಡ್ ಜಾಗ್ರತೆಯಲ್ಲಿ ತೆಗೆದಿಡಿ.
ಅವರಿಗೆ ಹೇಳಿದೆವು ನಾವು ಹೇಗೆ ಕಾಮತ್ರೆ, ಹುಷಾರಾಗಿ ನಿಮ್ಮ ಮನೆಗೆ ಊಟಕ್ಕೆ ಬರ್ತೇವೆ.
ಹುಷಾರಾಗಿ ಊಟಕ್ಕೆ ಕರೀರಿ, ಖಂಡಿತ ಬರ್ತೇವೆ. ಅದಕ್ಕಿಂತ ಮುಂಚೆ ನಮ್ಮ ಬಿಲ್ಲವರ ವೇದಿಕೆಯವರು ತುಂಬಾ ಪ್ರಯತ್ನ ಪಡ್ತಾರೆ. ನಾನು ಪುನಃ ಹೋಗಿ ಅವರಿಗೆ ಫೋನ್ ಮಾಡ್ತೇನೆ. ನೋಡುವ, ದೇವರಿದ್ದಾರೆ, ಏನಾದರೂ ಸಹಾಯ ಬರ್ಬೋದು. ನಾವು ಸಹ ಸಹಾಯದ ನಿರೀಕ್ಷೆಯಲ್ಲಿದ್ದೇವೆ ಅವರದ್ದು. ಧನ್ಯವಾದಗಳು.
ಬರ್ತೇವೆ.